ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್‌ಕನ್ನಡ. ನಾನು ಕುಮಾರ್ ವಿಟ್ಲ. ಸಾಮಾನ್ಯವಾಗಿ ಶಾಲೆಯಲ್ಲಿ ಒಂದೆರಡು ಜೋಡಿ ಅವಳಿ ಮಕ್ಕಳನ್ನ ನೀವು ನೋಡಿರ್ತೀರಿ. ಆದರೆ ಕಡಲನಗರಿ ಮಂಗಳೂರಿನಲ್ಲಿ 11 ಜೋಡಿ ಅವಳಿ ಮಕ್ಕಳಿರುವ ಶಾಲೆಯೊಂದು ವಿಶೇಷತೆಗೆ ಸಾಕ್ಷಿಯಾಗಿದೆ. ಕಾಕತಾಳೀಯ ಎಂಬಂತೆ ಈ ಶಾಲೆಯ ಹೆಸರು ಕೂಡ ಅವಳಿಯಾಗಿಯೇ ಇದೆ. ಹಾಗಾದರೆ ಈ ಶಾಲೆ ಯಾವುದು, ಆ ಮಕ್ಕಳು ಯಾರ್ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಮಂಗಳೂರಿನ ಒಂದೇ ಶಾಲೆಯಲ್ಲಿ 11 ಜೋಡಿ ಅವಳಿ ಮಕ್ಕಳು. ಇಲ್ಲಿನ ಶಿಕ್ಷಕರು ಮಕ್ಕಳನ್ನು ನೋಡಿ ಆಗ್ತಿದ್ದಾರೆ ಫುಲ್ ಕನ್‌ಪ್ಯೂಸ್. ಹೌದು, ಅದು ಮಂಗಳೂರು ನಗರ ಹೊರವಲಯದ ಕೈರಂಗಳ ಪುಣ್ಯಕೋಟಿ ನಗರದಲ್ಲಿರುವ ಶಾರದಾ ಗಣಪತಿ ವಿದ್ಯಾಕೇಂದ್ರ. LKGಯಿಂದ ಹಿಡಿದು PUC ತನಕ ತರಗತಿಗಳಿರುವ ಈ ಶಾಲೆ ಇದೀಗ ದಾಖಲೆಯ ಅವಳಿ ಜೋಡಿ ಮಕ್ಕಳ ಮೂಲಕ ಸುದ್ದಿಯಾಗಿದೆ. ಈ ಶಾಲೆಯಲ್ಲಿ 11 ಅವಳಿ ಮಕ್ಕಳ ಜೋಡಿ ಈಗ ಮೋಡಿ ಮಾಡುತ್ತಿದ್ದು, ಇದರಲ್ಲಿ 4ನೇ ತರಗತಿಯಲ್ಲಿ 3 ಜೋಡಿ, 5ನೇ ತರಗತಿಯಲ್ಲಿ 2 ಜೋಡಿ, 6, 7, 8ನೇ ತರಗತಿಯಲ್ಲಿ ತಲಾ 1 ಜೋಡಿ, ದ್ವಿತೀಯ PUCಯಲ್ಲಿ 2 ಜೋಡಿ ಅವಳಿ ಮಕ್ಕಳು ಕಲಿಯುತ್ತಿದ್ದಾರೆ. ಈ ಮಕ್ಕಳು ರಜೆ ಮುಗಿಸಿ ಶಾಲೆಗೆ ಬಂದಾಗ ಇವರನ್ನು ಗುರುತಿಸುವುದಕ್ಕೂ ಶಿಕ್ಷಕರು ಕನ್ಫ್ಯೂಸ್ ಆಗ್ತಿದ್ದಾರೆ.
ಇಲ್ಲಿಂದ ಆಸುಪಾಸು 20 ಕಿಲೋಮೀಟರ್ ಪ್ರದೇಶದ ಮಕ್ಕಳು ನಮ್ಮ ಶಾಲೆಗೆ ವ್ಯಾಸಂಗಕ್ಕಾಗಿ ಬರ್ತಾರೆ. ಕಲಿಯುವಂಥದ್ರಲ್ಲಿ ಸಾಮಾನ್ಯವಾದಂಥ ಒಂದೇ ರೀತಿಯಾದಂಥ ನಡವಳಿಕೆಗಳನ್ನು ಕಾಣುತ್ತೇವೆ. ಅದೇ ರೀತಿಯಾಗಿ ಆಟೋಟಗಳಲ್ಲೂ ಕೂಡ ಹಾಗೆ ಸಾಧಾರಣ ಒಂದೇ ರೀತಿಯಾದಂಥ ಪರ್ಫಾರ್ಮೆನ್ಸನ್ನು ನಾವು ಅವರಲ್ಲಿ ಕಾಣೋದಕ್ಕೆ ಸಿಗ್ತಾ ಉಂಟು. ಹಾಗೇಳಿ ಕೆಲವು ಬಾರಿ ಶಿಕ್ಷಕರಿಗೆ ಅಥವಾ ನಮಗೆ ಅವರನ್ನು ಗುರುತು ಮಾಡುವಂಥದ್ದು ಕಷ್ಟ ಅಂತ ಹೇಳುವಂಥ ಸಂದರ್ಭಕ್ಕಾಗಬೇಕು ಅಂತ ಇದ್ದರೆ ಕೆಲವೊಂದು ಪರ್ಸನಲ್ ಆದಂಥ ಐಡೆಂಟಿಫಿಕೇಷನ್ ಮಾರ್ಕ್ಗಳನ್ನು ಇಟ್ಟುಕೊಂಡು ಅವರನ್ನು ಐಡೆಂಟಿಫೈ ಮಾಡುವಂಥ ಸಂಗತಿಗಳನ್ನು ಮಾಡ್ತೇವೆ.
913 ಮಕ್ಕಳು ಕಲಿಯುತ್ತಿರುವ ಈ ಶಾಲೆಯಲ್ಲಿ ಕಳೆದ ಶೈಕ್ಷಣಿಕ ವರ್ಷದಲ್ಲಿ 8 ಜೋಡಿ ಅವಳಿ ಮಕ್ಕಳಿದ್ದರು. ಈ ಬಾರಿ ಈ ಅವಳಿ ಜೋಡಿ ಮಕ್ಕಳ ಸಂಖ್ಯೆ 11ಕ್ಕೆ ಏರಿದೆ. ಈ ದಾಖಲೆ ಸಂಖ್ಯೆಯ ಅವಳಿ ಜೋಡಿ ಮಕ್ಕಳಿಂದ ಹಾಸ್ಯಮಯ ಸಂಗತಿಗಳು ಸಹ ಆಗಾಗ ಶಾಲೆಯಲ್ಲಿ ನಡೆಯುತ್ತೆ. ಅವಳಿ ಜೋಡಿಯ ಪೈಕಿ ಒಬ್ಬರ ಬಳಿ ಹೇಳಬೇಕಾದ ವಿಷಯವನ್ನು ಶಿಕ್ಷಕರು ಇನ್ನೊಬ್ಬರನ್ನು ಕರೆದು ಹೇಳಿದಂಥ ಪ್ರಸಂಗವೂ ನಡೆದಿದೆ. ಒಬ್ಬರ ಹೆಸರನ್ನು ಇನ್ನೊಬ್ಬರಿಗೆ ಕರೆದ ಉದಾಹರಣೆಯೂ ಇದೆ. ಇನ್ನು ಕಾಕತಾಳೀಯ ಎಂಬಂತೆ ಈ ಶಾಲೆಯ ಹೆಸರು ಕೂಡ ವಿದ್ಯಾ ಗಣಪತಿ ಎಂಬ ಅವಳಿ ಹೆಸರನ್ನು ಹೊಂದಿದೆ.
ಕೇರಳದ ಗಡಿ ಪ್ರದೇಶದ ಶಿಕ್ಷಣ ಸಂಸ್ಥೆ ನಮ್ಮದು. ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಎರಡೂ ಮಾಧ್ಯಮಗಳಲ್ಲಿ ಶಾಲೆ ನಡೀತಾ ಇದೆ. ನಮ್ಮಲ್ಲೊಂದು ವಿಶೇಷ ಏನು ಅಂತಂದರೆ ಅವಳಿ ಜವಳಿ ಮಕ್ಕಳು. 7 ವರ್ಷಕ್ಕೆ ಹಿಂದೆ ಒಂದು ಅವಳಿ ಜವಳಿ ಜೋಡಿ ಇಲ್ಲಿ ಅಧ್ಯಯನ ಮಾಡ್ತಾ ಇದ್ರು. ಆದರೆ ಬರ್ತಾ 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 ಅವಳಿ ಜವಳಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಕಳೆದ ವರ್ಷ 11 ಜೋಡಿ ಅವಳಿ ಜವಳಿ ಮಕ್ಕಳು ಇಲ್ಲಿದ್ದರು. ಈ ವರ್ಷ 17 ಜೋಡಿ ಅವಳಿ ಜವಳಿ ಮಕ್ಕಳಿದ್ದಾರೆ. ವಿಶೇಷ ಏನಂತಂದರೆ ಪ್ರತಿ ವರ್ಷ ಕೂಡ ಅವಳಿ ಜವಳಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು.
ಭಾರತೀಯ ಸಂಸ್ಕೃತಿ ಆಧಾರದಲ್ಲಿ ಶಿಕ್ಷಣ ಕೊಡುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅವರಲ್ಲಿ ಸಂಸ್ಕಾರ ತುಂಬುವ ಕೆಲಸ ಮಾಡ್ತಾ ಇದ್ದೇವೆ. ಕೋಟಿ ಚೆನ್ನಯ್ಯರ ನಾಡು ಈ ತುಳುನಾಡು. ಲವಕುಶರ ಆದರ್ಶವನ್ನು ಶಾಲೆಯಲ್ಲಿ ಪಾಲನೆ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಸಂಸ್ಕಾರ ಮತ್ತು ಸಂಘಟನೆ ಈ ಶಾಲೆಯ ವಿಶೇಷತೆ. The school with the difference ಅಂತ ಹೇಳ್ತಾರೆ ಊರವರು. ನಮ್ಮ ಶಾಲೆಯನ್ನು ಫಿಟ್ ಇಂಡಿಯಾ ಸ್ಕೂಲ್ ಅಂತೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಕನ್ನಡ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಪ್ರತಿಷ್ಠಿತ ಶಾಲೆ ಅಂತ ಹೇಳಿದೆ. ಅಭಿವೃದ್ಧಿಯಲ್ಲಿ ನಾವೊಂದು ಕಾಲ ಮುಂದೆ. ಹೊಸ ಹೊಸ ರೀತಿಯ ಎಕ್ಸ್ಟ್ರಾ ಕರಿಕ್ಯುಲರ್ ಕೋಚಿಂಗ್ ಕ್ಲಾಸಸ್ ನಮ್ಮಲ್ಲಿ ನಡೀತದೆ. 12 ಹೀಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿ ನಡೀತದೆ. ಮಕ್ಕಳು ಆ ಕ್ಲಾಸ್ಗಳಲ್ಲಿ ಭಾಗವಹಿಸೋದು ಕಡ್ಡಾಯ ಇದೆ. ಯಾವ ಮಗುವಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅದರಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಆ ಮೂಲಕ ಸಂಸ್ಕಾರ ಶಿಕ್ಷಣ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಯಶಸ್ವಿ ಆಗ್ತೇವೆ ಅನ್ನೋ ವಿಶ್ವಾಸ ನಮಗಿದೆ.
ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಅವಳಿ ವ್ಯಕ್ತಿಗಳಿದ್ದರೆ ಏಕಾಏಕಿ ದೊಡ್ಡವರು ಯಾರು, ಸಣ್ಣವರು ಯಾರು ಎಂದು ಗುರುತಿಸುವುದು ಕಷ್ಟವಾಗುತ್ತೆ. ಹೀಗಾಗಿ ಅವಳಿ ಜೋಡಿ ಮಕ್ಕಳು ತಮ್ಮನ್ನು ವಿಶೇಷವಾಗಿ ಗುರುತಿಸಿಕೊಳ್ಳುವುದಕ್ಕೆ ಖುಷಿಪಟ್ಟಿದ್ದಾರೆ. ಒಟ್ಟಿನಲ್ಲಿ ವಿದ್ಯಾಗಣಪತಿ ಶಾಲೆ ಅವಳಿ ಮಕ್ಕಳ ಮೂಲಕ ಸಂಭ್ರಮಕ್ಕೆ ಸಾಕ್ಷಿಯಾಗಿರುವುದಂತೂ ಸುಳ್ಳಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಸದಾ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್‌ಕನ್ನಡ.